ನಮಗೆ ಬೇಕು ಸರ್.
ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ.
ಅಲ್ಲ ಸರ್, ಅಲ್ಲಿ ಇದೆ ಸರ್.
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ದಾರೆ ಅನ್ಕೊಂಡ್ರಿ ನೀವು?
ಟೀಚರ್ಸ್ ಬಂದು ಈ ತರ ಇದು ಹೇಳ್ತಾರದು.
ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್, ಎಮ್ ಎಲ್ ಎ ಅವರೇ ಒಂದು ಮೋಟ್ ಬೋರ್ ಹಾಕ್ಸಿ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ರಿ. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ.
ಎಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದಿಲ್ಲ ಅಂತ ಹೇಳಿದೀವಿ.
ಗಮನಕ್ಕೆ ಯಾರು ಹೇಳಿಲ್ಲ. ಈಗ ಬಂದು ಈಗ
ಈಗ ಬಂದಿವ್ರಂತ ಯಾವತ್ತನ ಹೇಳಿದ್ದೀರಿ ನಮ್ಮ ನಮಗೆ?
ಸ್ಟೂಡೆಂಟ್ಸ್ ಹೇಳಿದ್ರು ಇಲ್ಲ.
ನನ್ಗೆ ಹೇಳಿದ್ರೆ ಯಾವತ್ತನ ನೀವು?
ಫಸ್ಟ್ ಸ್ಟಾರ್ಟಿಂಗ್ ನೀವು ಇದಕ್ಕೆ ಬಂದಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದು ಅಷ್ಟೇ ಸರ್.
ನಾನು ಅವತ್ತು ಟಾಯ್ಲೆಟ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ? ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ ಅಂತ.
ರೆಸ್ಟ್ ರೂಮ್ ನಾನು ಕೇಳ್ದೆ, ಅವಾಗಿಂದ
ಬೋರು ನನ್ನ ಸ್ವಂತ ದುಡ್ಡಲ್ಲಿ ಹಾಕೊಟ್ಟಿರೋದು ಅದು. ಬೋರ್ ಮೋಟ್ರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ.
ಸರ್, ಮಾಡ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಫಂಡ್ಸ್ ನಾವು ಒಂದು ಕೇಳ್ತಾ ಇರೋದು ಕಾನ್ಫರೆನ್ಸ್ ಏನಾರ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಇಲ್ಲ, ನೀವು ಯಾವತ್ತು ನನಗೆ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು, ಅವು ಬೇಕು ಅಂತ ಕೇಳಿ. ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಆಗದೆ ದುಡ್ಡು ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬೋರ್ ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಅದನ್ನೇ ಕೇಳ್ತಾ ಇರೋದು ಸರ್. ಸರ್, ಅದ್ ನಾವಲ್ಲ, ಅದು ಸ್ಟೂಡೆಂಟ್ಸ್ ಹೇಳ್ತಾ ಇರೋದು, ನಾವಲ್ಲ ಸರ್. ನಾನ್ ಬರೀ ರೆಸ್ಟ್ ಸರ್, ನಾನು ಸರ್, ನನ್ನ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಬೇಕಂತ ಅವಾಗೂ ಕೇಳಿದ್ದೀನಿ ಸರ್.
ನೀವು ಹೇಳಿದ್ರಲ್ಲ ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ ನೀವು. ನೀವು ಈ ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು. ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್ ಸರ್, ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ ಸರ್.
ಇಲ್ಲ, ಇವತ್ತು ಹೇಳ್ತಾ ಇದ್ ನೀವು ಮೊದ್ಲು ಹೇಳಿದ್ರ ನನಗೆ. ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನ ತೋರಿಸಿದ್ರಿ.
ಸರ್ ಸರ್ ಇದು ಯಾವ್ದು ಟೀಚರ್ಸ್ ಟೀಚರ್ಸ್ಗೆ ಇವ್ರು ಬಂದಿದ್ರಲ್ಲ, ಅವಾಗ ಹೇಳಿದ್ದೀರಿ ಸರ್.
ಹೊಸ ಹೊಸ ಇಲ್ಲ, ಹೌದು, ನೀವು ಹೇಳಿಲ್ಲ ಮೊದ್ಲು ನನಗೆ ಹೇಳಿ.
ಇಲ್ಲಮ್ಮ, ಒಂದು ನಿಮಿಷ, ಒಂದು ನಿಮಿಷ ಮಂಜುನಾ.
ನೀವು ಹೇಳಿ ಮಾ- ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ. ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ
ಹಲೋ
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್
ನಾವು ಕೆಲಸ ಮಾಡ್ತಾರೆ ಅಂತ ಹೇಳಕ್ಕಿಲ್ಲ.
ಹಲೋ
ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನ್ ಮಾಡ್ತಾ ಇರೋ ಕಷ್ಟ ನಾನ್ ತಂದಿರುವಷ್ಟು ದುಡ್ಡು ಯಾರು ತಂದಿಲ್ಲ ಇಲ್ಲಿಗೆ.
ಹೇಳು ನಾಗೇಶ್, ಒಂದು ನಿಮಿಷ.
ಈ ತರ ಕಂಪ್ಲೇಂಟ್ಸ್ ಮಾಡಬಾರ್ದು ಅಲ್ಲಿ ಬಂದಾಗ ನೀವು.
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳ್ತೀವಿ.
ಆಯ್ತು.
ಸರ್, ನಮ್ಗೆ ರೂಮ್ ಫೆಸಿಲಿಟಿ ಇಲ್ಲ ಸರ್.
ಹಾಂ,
ಈ ರೂಮ್, ಈ ಬಿಲ್ಡಿಂಗ್ ಅಲ್ಲ ಸರ್, ಕ್ಲಾಸಸ್ ಸೆಕೆಂಡ್.
ಎಲ್ಲ ಅದಕ್ಕೆ ನಾನು ಎಲ್ಲ ಪೂರ್ತಿ ಬಿಲ್ಡಿಂಗ್ ಕಟ್ಬಿಟ್ರೆ ಹೆಂಗೆ ಅಂತ ಇದು ಮಾಡ್ತಾ ಇದ್ದೀವಿ. ನೋಡಿದೆ ನಾನು ಬಿಲ್ಡಿಂಗ್ ಅದು ಆ, ತೆಗಿಬೇಕಾಗುತ್ತೆ. ಅಂದರೆ ದುಡ್ಡು ಕೊಟ್ಟಿದ್ದೀವಿ, ಶುರು ಆಗ್ಬೇಕಷ್ಟೇ ಕೆಲಸ. ಆ ಕೆಲಸ ಒಂದು ಯಾಕೋ ಸ್ಲೋ ಇದ್ದಂಗೆ ಇದೆ ಅದು. ಅದು ಇದೆ ಇಟ್ಕೊ. ಹಾಂ,
ಇದು ಪಿ ಜಿ ಬ್ಲಾಕ್ ಅಂತ ಮಾಡ್ಕೊಂಡಿದ್ರು ಸರ್ ಅಲ್ಲಿ.
ಹ್ಞೂ, ಐದು ಕೋಟಿ ಕೊಟ್ಟಿದ್ರೆ ಹಿಂದೆ.
ಅದು ಇಲ್ಲ ಇಲ್ಲ ಸರ್, ಅದೇ ಅಲ್ಲೇ ಮೇಲೆ ಇದೆ.
ಇಲ್ಲ ಸರ್, ಇಲ್ಲ ಸರ್.
ಹಾಂ, ಮತ್ತೆ ನಾವು ಕೊಟ್ಟಿದ್ದೀವಿ ಇಲ್ಲಿ ಇಲ್ಲಿಗೆ ಇದಕ್ಕೆ ಐದು ಕೋಟಿ ಕೊಟ್ಟಿದ್ದೀವಿ, ಅಲ್ಲಿಗೆ ಐದು ಕೋಟಿ ಕೊಟ್ಟಿದ್ದೀವಿ. ಇಂಥ ಅವಕಾಶ ನಮ್ಗೆ ಯಾವತ್ತೂ ಬಂದಿರಲಿಲ್ಲ. ಇದು ಇದರಲ್ಲೇ ಮಾಡ್ತಾ ಇದೀವಿ ಇವಾಗ. ಇದರಲ್ಲೇ ವಾಶ್ರೂಮ್ಸ್ ಎಲ್ಲ ಇದರಲ್ಲೇ ಬರ್ತದೆ, ಒಂದೊಂದು ಫ್ಲೋರ್ಗೂ ಒಂದೊಂದು ಕಾನ್.
ಈಗ ವಾಶ್ರೂಮ್ಸ್ ಬಂದು ಅಲ್ಲೊಂದು ಜಾಗದಲ್ಲಿ ಇದೆ.
ಅಲ್ಲಿದೆ ಸರ್. ಇಲ್ಲೊಂದಿದೆ, ಅಲ್ಲೊಂದಿದೆ ಸರ್. ಅದರಲ್ಲಿ ಇವಾಗೂ ಅಂದ್ರೆ ವಾಶ್ ಮಾಡಿ ಯೂಸ್ ಮಾಡೋಕೆ ಎಲ್ಲ ಮೆಟೀರಿಯಲ್ಸು ತುಂಬಾ ಓಲ್ಡ್ ಸರ್. ಅಲ್ಲಿ ಇನ್ಫೆಕ್ಷನ್ ಆಗೋದು, ಸಮ್ಟೈಮ್ಸ್ ವಾಟರ್ ಇರೋದಿಲ್ಲ. ಅದೆಲ್ಲ ನೀಟಾಗಿ ನಮಗೆ ಬೇಕು ಸರ್.
ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ.
ಅಲ್ಲ ಸರ್, ಅಲ್ಲಿ ಇದೆ ಸರ್. ತಾವು ಇಲ್ಲ, ಅದೇ ಇವ್ರು ನಾನಲ್ಲ ಸರ್, ನೋಡಿ ಇವರು ಫ್ಯಾಕಲ್ಟಿ ಇಲ್ಲ, ಟೀಚರ್ಸ್ ಬಂದು ಈ ತರ ಇದು ಹೇಳ್ತಾರದು.
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ದಾರೆ ಅನ್ಕೊಂಡ್ರಿ ನೀವು? ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್, ಎಮ್ ಎಲ್ ಎ ಅವರೇ ಒಂದು ಮೋಟ್ ಬೋರ್ ಹಾಕ್ಸಿ ಮೋಟ್ರ್ ಹಾಕ್ಸಿ ವ್ಯವಸ್ಥೆ ವ್ಯವಸ್ಥೆ ಮಾಡಿದ್ರು ಸರ್ ನೀರಿಗೆ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ರಿ. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ.
ಎಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದಿಲ್ಲ ಅಂತ ಹೇಳಿದೀವೇನ್ರಿ?
ಸರ್, ನಾನು ನನ್ನ ಸರ್, ನನ್ನ ಗಮನಕ್ಕೆ ಯಾರು ಹೇಳಿಲ್ಲ. ಈಗ ಬಂದು ಈಗ ಫ್ಯಾಕಲ್ಟಿ ಬಂದು ಈ ತರ ಹೇಳ್ತಾರದು ಇವರು ಇವರು ಮೇಡಮ್ ಹೇಳ್ತಾರದು,
ಈಗ ಬಂದಿವ್ರಂತ ಯಾವತ್ತನ ಹೇಳಿದ್ದೀರಿ ನಮ್ಮ ನಮಗೆ?
ಸ್ಟೂಡೆಂಟ್ಸ್ ಹೇಳಿದ್ದು ಇಲ್ಲ ಅಣ್ಣ.
ಇವ್ರು ಸರ್ ಹೇಳ್ತಾರದು.
ನೀವು ಹೇಳಿ ನನ್ಗೆ ಹೇಳಿದ್ರಿ ಯಾವತ್ತನ ನೀವು?
ಸರ್, ನಾನು ಫಸ್ಟ್ ಸ್ಟಾರ್ಟಿಂಗ್ ನೀವು ಇದಕ್ಕೆ ಬಂದಾಗ ನಾನು ಅವಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದು ಅಷ್ಟೇ ಸರ್.
ನಾನು ಆವತ್ತು ಟಾಯ್ಲೆಟ್ಸ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ? ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ಬೋರು ನನ್ನ ಸ್ವಂತ ದುಡ್ಡಲ್ಲಿ
ರೆಸ್ಟ್ ರೂಮ್ ನಾನು ಕೇಳ್ದೆ, ಅವಾಗಿಂದ ರೆಸ್ಟ್ ರೂಮೇ ಕೇಳ್ತಾ ಇರೋದು ಸರ್.
ಸರ್, ಇಲ್ಲಿ ಹತ್ತು ಹತ್ತು ರೂಮ್, ಹತ್ತು ಟಾಯ್ಲೆಟ್ಸ್ ಇದೆ ಸರ್ ಇಲ್ಲಿ ಸರ್.
ಹಾಕೊಟ್ಟಿರೋದು ಅದು. ಬೋರ್ ಮೋಟ್ರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ.
ಹನ್ನೆರಡು ಟಾಯ್ಲೆಟ್ಸ್ ಇದೆ ಸರ್.
ಸರ್, ಮಾಡ್ಕೊಟ್ಟಿದ್ದಾರೆ.
ಬೋರ್ ಹಾಕಿ ಒಂದು ನೀ- ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ಮತ್ತೆ ನಮ್ಮ ಫಂಡ್ಸ್ ನಾವು ಒಂದು ಕೇಳ್ತಾ ಇರೋದು ಇದು ಕಾನ್ಫರೆನ್ಸ್ ಏನಾನ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಇಲ್ಲ, ನೀವು ಯಾವತ್ತು ನನಗೆ ಟಾಯ್ಲೆಟ್ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು, ಅವು ಬೇಕು ಅಂತ ಕೇಳಿ. ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಆಗದ್ರೆ ದುಡ್ಡು ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬಿಲ್ ಬೋರ್
ಅದನ್ನೇ ಕೇಳ್ತಾ ಇರೋದು ಸರ್. ಸರ್, ಅದ್ ನಾವಲ್ಲ, ಅದು ಸ್ಟೂಡೆಂಟ್ಸ್
ಇಲ್ಲ, ಬರ್ತಾ ಇದೆ ಸರ್, ಬಂದಿದ್ದೀನಿ
ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಹೇಳ್ತಾ ಇರೋದು, ನಾವಲ್ಲ Sir.
ಫಿಸಿಕಲಿ I check sir. ಅಲ್ಲಿ
ನಾನ್ ಬರೀ ರೆಸ್ಟ್ ರೂಮ್
ನೀವು ಹೇಳಿದ್ರಲ್ಲ ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ ನೀವು.
ಬರ್ತಾ ಇದೆ ಸರ್, ಅಲ್ಲಿ ಇದೆ ಸರ್.
ಸರ್, ನಾನು ಸರ್ ನನ್ನ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಬೇಕಂತ ಅವಾಗೂ ಕೇಳಿದ್ದೀನಿ ಸರ್.
ನೀವು ಈ ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು. ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್ ಸರ್ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ ಸರ್.
ಇಲ್ಲ, ಇವತ್ತು ಹೇಳ್ತಾ ಇದ್ ನೀವು ಮೊದ್ಲು ಹೇಳಿದ್ರ ನನಗೆ. ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನ ತೋರಿಸಿದ್ರಿ.
ಸರ್ ಸರ್ ಇದು ಯಾವ್ದು ಟೀಚರ್ಸ್ ಟೀಚರ್ಸ್ಗೆ ಇವ್ರು ಬಂದಿದ್ರಲ್ಲ, ಅವಾಗ ಹೇಳಿದ್ದೀರಿ ಸರ್.
ಹೊಸ ಹೊಸ ಇಲ್ಲ, ಹೌದು, ನೀವು ಹೇಳಿಲ್ಲ ಮೊದ್ಲು ನನಗೆ ಹೇಳಿ.
ಇಲ್ಲಮ್ಮ, ಒಂದು ನಿಮಿಷ, ಒಂದು ನಿಮಿಷ ಮಂಜುನಾ.
ನೀವು ಹೇಳಿ ಮಾ- ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ. ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ
ಹಲೋ
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್
ನಾವು ಕೆಲಸ ಮಾಡ್ತಾರೆ ಅಂತ ಹೇಳಕ್ಕಿಲ್ಲ.
ಹಲೋ
ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನ್ ಮಾಡ್ತಾ ಇರೋ ಕಷ್ಟ ನಾನ್ ಬ- ತಂದಿರುವಷ್ಟು ದುಡ್ಡು ಯಾರು ತಂದಿಲ್ಲ ಇಲ್ಲಿಗೆ.
ಹೇಳು ನಾಗೇಶ್, ಒಂದು ನಿಮಿಷ.
ಈ ತರ ಕಂಪ್ಲೇಂಟ್ಸ್ ಮಾಡಬಾರ್ದು ಅಲ್ಲಿ ಬಂದಾಗ ನೀವು.
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳ್ತೀವಿ.
ಆಯ್ತು.
ಸರ್, ನಮ್ಗೆ ರೂಮ್ ಫೆಸಿಲಿಟಿ ಇಲ್ಲ ಸರ್.
ಹಾಂ, ಎಲ್ಲ ಅದಕ್ಕೆ ನಾನು ಎಲ್ಲ ಪೂರ್ತಿ ಬಿಲ್ಡಿಂಗ್ ಕಟ್ಬಿಟ್ರೆ ಹೆಂಗೆ ಅಂತ ಇದು ಮಾಡ್ತಾ ಇದ್ದೀವಿ.
ಈ ರೂಮ್, ಈ ಬಿಲ್ಡಿಂಗ್ ಅಲ್ಲ ಸರ್, ಕ್ಲಾಸಸ್ ಸೆಕೆಂಡ್.
ನೋಡಿದೆ ನಾನು ಬಿಲ್ಡಿಂಗ್ ಅದು ಆ, ತೆಗಿಬೇಕಾಗುತ್ತೆ. ಅಂದರೆ ದುಡ್ಡು ಕೊಟ್ಟಿದ್ದೀವಿ, ಶುರು ಆಗ್ಬೇಕಷ್ಟೇ ಕೆಲಸ. ಆ ಕೆಲಸ ಒಂದು ಯಾಕೋ ಸ್ಲೋ ಇದ್ದಂಗೆ ಇದೆ ಅದು. ಅದು ಇದೆ ಇಟ್ಕೊ. ಹಾಂ, ಹ್ಞೂ, ಐದು ಕೋಟಿ ಕೊಟ್ಟಿದ್ರೆ ಹಿಂದೆ.
ಇದು ಪಿ ಜಿ ಬ್ಲಾಕ್ ಅಂತ ಮಾಡ್ಕೊಂಡಿದ್ರು ಸರ್ ಅಲ್ಲಿ. ಅದು ಇಲ್ಲ ಇಲ್ಲ ಸರ್, ಅದೇ ಅಲ್ಲೇ ಮೇಲೆ ಇದೆ.
ಇಲ್ಲ ಸರ್, ಇಲ್ಲ ಸರ್.
ಹಾಂ, ಮತ್ತೆ ನಾವು ಕೊಟ್ಟಿದ್ದೀವಿ ಇಲ್ಲಿ ಇಲ್ಲಿಗೆ ಇದಕ್ಕೆ ಐದು ಕೋಟಿ ಕೊಟ್ಟಿದ್ದೀವಿ, ಅಲ್ಲಿಗೆ ಐದು ಕೋಟಿ ಕೊಟ್ಟಿದ್ದೀವಿ. ಇಂಥ ಅವಕಾಶ ನಮ್ಗೆ ಯಾವತ್ತೂ ಬಂದಿರಲಿಲ್ಲ. ಇದು ಇದರಲ್ಲೇ ಮಾಡ್ತಾ ಇದೀವಿ ಇವಾಗ. ಇದರಲ್ಲೇ ವಾಶ್ರೂಮ್ಸ್ ಎಲ್ಲ ಇದರಲ್ಲೇ ಬರ್ತದೆ, ಒಂದೊಂದು ಫ್ಲೋರ್ಗೂ ಒಂದೊಂದು ಕಾನ್.
ಈಗ ವಾಶ್ರೂಮ್ಸ್ ಬಂದು ಅಲ್ಲೊಂದು ಜಾಗದಲ್ಲಿ ಇದೆ.
ಅಲ್ಲಿದೆ ಸರ್. ಇಲ್ಲೊಂದಿದೆ, ಅಲ್ಲೊಂದಿದೆ ಸರ್. ಅದರಲ್ಲಿ ಇವಾಗೂ ಅಂದ್ರೆ ವಾಶ್ ಮಾಡಿ ಯೂಸ್ ಮಾಡೋಕೆ ಎಲ್ಲ ಮೆಟೀರಿಯಲ್ಸು ತುಂಬಾ ಓಲ್ಡ್ ಸರ್. ಅಲ್ಲಿ ಇನ್ಫೆಕ್ಷನ್ ಆಗೋದು, ಸಮ್ಟೈಮ್ಸ್ ವಾಟರ್ ಇರೋದಿಲ್ಲ. ಅದೆಲ್ಲ ನೀಟಾಗಿ ನಮಗೆ ಬೇಕು ಸರ್.
ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ.
ಅಲ್ಲ ಸರ್, ಅಲ್ಲಿ ಇದೆ ಸರ್. ತಾವು ಇಲ್ಲ, ಅದೇ ಇವ್ರು ನಾನಲ್ಲ ಸರ್, ನೋಡಿ ಇವರು ಫ್ಯಾಕಲ್ಟಿ ಇಲ್ಲ, ಟೀಚರ್ಸ್ ಬಂದು ಈ ತರ ಇದು ಹೇಳ್ತಾರದು.
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ದಾರೆ ಅನ್ಕೊಂಡ್ರಿ ನೀವು? ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್, ಎಮ್ ಎಲ್ ಎ ಅವರೇ ಒಂದು ಮೋಟ್ ಬೋರ್ ಹಾಕ್ಸಿ ಮೋಟ್ರ್ ಹಾಕ್ಸಿ ವ್ಯವಸ್ಥೆ ವ್ಯವಸ್ಥೆ ಮಾಡಿದ್ರು ಸರ್ ನೀರಿಗೆ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ರಿ. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ.
ಎಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದಿಲ್ಲ ಅಂತ ಹೇಳಿದೀವೇನ್ರಿ?
ಸರ್, ನಾನು ನನ್ನ ಸರ್, ನನ್ನ ಗಮನಕ್ಕೆ ಯಾರು ಹೇಳಿಲ್ಲ. ಈಗ ಬಂದು ಈಗ ಫ್ಯಾಕಲ್ಟಿ ಬಂದು ಈ ತರ ಹೇಳ್ತಾರದು ಇವರು ಇವರು ಮೇಡಮ್ ಹೇಳ್ತಾರದು,
ಈಗ ಬಂದಿವ್ರಂತ ಯಾವತ್ತನ ಹೇಳಿದ್ದೀರಿ ನಮ್ಮ ನಮಗೆ?
ಸ್ಟೂಡೆಂಟ್ಸ್ ಹೇಳಿದ್ದು ಇಲ್ಲ ಅಣ್ಣ.
ಇವ್ರು ಸರ್ ಹೇಳ್ತಾರದು.
ನೀವು ಹೇಳಿ ನನ್ಗೆ ಹೇಳಿದ್ರಿ ಯಾವತ್ತನ ನೀವು?
ಸರ್, ನಾನು ಫಸ್ಟ್ ಸ್ಟಾರ್ಟಿಂಗ್ ನೀವು ಇದಕ್ಕೆ
ಸ್ಟೂಡೆಂಟ್ ಹೇಳಿ ಕಳ್ಸೋದು ಸರ್ ಇವರು.
ನಾನು ಆವತ್ತು ಟಾಯ್ಲೆಟ್ಸ್ ನೀರೆಲ್ಲ ಹಾಕೊಟ್ನ ಇಲ್ವಾ?
ಬಂದಾಗ ನಾನು ಅವಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದಷ್ಟೇ ಸರ್.
ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ.
Rest room ನಾನು ಕೇಳ್ದೆ, ಅವಾಗಿಂದ
ಬೋರು ನನ್ನ ಸ್ವಂತ ದುಡ್ಡಲ್ಲಿ ಹಾಕೊಟ್ಟಿರೋದು ಅದು.
ಹತ್ತು ಟಾಯ್ಲೆಟ್
ಬೋರ್ ಮೋಟರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ.
ಸರ್, ಮಾಡ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಫಂಡ್ಸ್ ನಾವು ಒಂದು ಕೇಳ್ತಾ ಇರೋದು ಕಾನ್ಫರೆನ್ಸ್ ಏನಾರ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಇಲ್ಲ, ನೀವು ಯಾವತ್ತು ನನಗೆ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು, ಅವು ಬೇಕು ಅಂತ ಕೇಳಿ. ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಆಗದೆ ದುಡ್ಡು ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬೋರ್ ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಅದನ್ನೇ ಕೇಳ್ತಾ ಸರ್, ಅದ್ ನಾವಲ್ಲ, ಸ್ಟೂಡೆಂಟ್ಸ್ ಹೇಳ್ತಾ ಇರೋದು, ನಾವಲ್ಲ ಸರ್.
ನೀವು ಹೇಳಿದ್ರಲ್ಲ ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ ನೀವು.
ಸರ್, ನಾನು ಸರ್, ನನ್ನ ಫ್ಯಾಕಲ್ಟಿಗೆ
ನೀವು ಈ ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು. ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್, ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ.
ಇವತ್ತು ಹೇಳ್ತಾ ಇದ್ ನೀವು ಮೊದ್ಲು ಹೇಳಿದ್ರ ನನಗೆ. ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನ ತೋರಿಸಿದ್ರಿ. ಹೊಸ ಹೊಸ ಇಲ್ಲ, ಹೌದು, ನೀವು ಹೇಳಿಲ್ಲ ಮೊದ್ಲು.
ಟೀಚರ್ಸ್ಗೆ
ನನಗೆ ನೀವು ಹೇಳಿ ಮಾ- ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು
ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ ನಾವು ಕೆಲಸ ಮಾಡ್ತೀರ ಅಂತ ಹೇಳಕ್ಕಿಲ್ಲ.
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್ ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನ್ ಮಾಡ್ತಾ ಇರೋ ಕಷ್ಟ ನಾನ್ ತಂದಿರುವಷ್ಟು ದುಡ್ಡು ಯಾರು ತಂದಿಲ್ಲ ಇಲ್ಲಿಗೆ.
ಹೇಳು ನಾಗೇಶ್.
ಈ ತರ ಕಂಪ್ಲೇಂಟ್ಸ್ ಮಾಡಬಾರ್ದು.
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳ್ತೀವಿ.
ಇಲ್ಲಿ ಯಾವ್ದು ಪೈಪ್ ಕನೆಕ್ಷನ್ ಅಲ್ಲಿ ಯಾವ್ದಕ್ಕೂ ಪೈಪ್ ಕನೆಕ್ಷನ್, ಟ್ಯಾಪ್ ಇಲ್ಲ, ವಾಟರ್ ಬರಲ್ಲ. ಆ ಕಡೆ ರೂಮ್ಸ್ ಹಂಗೆ ಇದೆ ಸರ್, ವಾಶ್ರೂಮ್ಸ್ ಅಲ್ಲಿ ವರ್ಕ್ ಆಗೋದು ಸರ್. ಅಲ್ಲಿ
ಒಂದು ನಿಮಿಷ ಏನಮ್ಮ, ಅವ್ರು ಹೇಳ್ತಾರೆ ಕೇಳಿ ಮರಿ.
ಅದು ಇದು ಮೇಂಟೆನೆನ್ಸ್ ಇದೆ.
ಆಗಿದೆ ಕಾಲೇಜಿಗೆ ಬಂದು ಅವತ್ತಿಂದ ಅದ್ರಲ್ಲಿ ವಾಟರ್ ಒನ್ ಡ್ರಾಪ್ ಬರ್ತಿಲ್ಲ. ನಾವು ಪಿ ಜಿ ಬ್ಲಾಕ್ಸ್ ಇಂದ
ಇಲ್ಲ, ಆ ಕಡೆ ಬರ್ತಾ ಇದೆ ಸರ್ ನೀರು.
ಸ್ಟೂಡೆಂಟ್ಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನಿಮ್ಮ ಎದುರುಗಡೆ ಹೇಳ್ತಾ ಇದ್ದೀರಲ್ವಾ?
ಏನು
ಬೇರೆ ಏನಾದ್ರು ಇದೆ ಹೇಳ್ತಾ ಇದ್ದೀರಾ?
ಸರ್, ಇದು ಡೆಮಾಲಿಷನ್ ಮಾಡಕ್ಕೂ ಎಮ್ ಎಲ್ ಎ ಕರ್ಗೆ ಹೇಳಿದ ಹೇಳಿಬಿಟ್ಟು ಮತ್ತೆ ಹೊಸದು ಕಟ್ಸೋಣ ಅಂತ.
ತಾನೇ ನೀರು ಕೊಡೋಕ್ಕೆ ಈಗ ವರ್ಕ್ ಆಗ್ತಾ ಇರೋದ್ರಿಂದ ಇನ್ನೊಂದ್ರಿಂದ ನೀವು ಸ್ಟಾಪ್ ಮಾಡಿರ್ತಾರೆ ಬೇಗ. ಈಗ ನೋಡಿ, ಒಂದು ನಿಮಿಷ, ಸಿಂಪಲ್. ಆ ಆ ಟಾಯ್ಲೆಟ್ಸಲ್ಲಿ ಪೈಪ್ ಲೈನ್ಗೆ ಇದಿದೆ, ಡ್ರಮ್ ಎಲ್ಲ ಇಡುವಂಥದ್ದು ಏನಿದೆ, ವಾಶ್ ಬೇಸಿನಲ್ಲಿ ನೀರಿಲ್ಲ. ಇದೆಲ್ಲ ಸಿಂಪಲ್ ಆಗಿರೋದು. ಇದನ್ನ ಮಾಡೋಕೆ ಏನು ಕಷ್ಟ ನಿಮಗೆ?
ಅಲ್ಲ, ಅದೆಲ್ಲ ಮಾಡಕ್ಕೆ ಎಮ್ ಎಲ್ ಎ ಸಾಹೇಬ್ರು.
ಅಲ್ಲ, ಸಿ ಡಿ ಸಿ ಅಲ್ಲ ರೀ, ಸಿ ಡಿ ಸಿ ಅಲ್ಲಿ ನಾನೇನು ಅನ್ಕೊಂಡೆ, ಅಷ್ಟು ನಿಮ್ಗೆ ಎಲ್ಲಿ ಉಪಯೋಗ ಆಗುತ್ತೋ ಇಲ್ವೋ, ಮನೆಯಲ್ಲಿ ಬುತ್ತಿ ಕಟ್ಕೊಂಡ್ ಬಂದ್ಬಿಡ್ತೀರನೋ ನೀವು ಎಲ್ಲ. ಯಾಕಂದ್ರೆ ಎಲ್ಲ ಹೇಳೋದು ಕೇಳಮ್ಮ, ಎಲ್ಲ ಬಡವ್ರ ಮಕ್ಕಳು ಬರೋದು. ಕ್ಯಾಂಟೀನ್ ಅಂದರೆ ಪ್ರೈವೇಟಿಗೆ ಕೊಡಬೇಕು, ಹೌದಲ್ವಾ? ಪ್ರೈವೇಟ್ನ ನಡೆಸ್ಬೇಕು. ಅವರು ಇಷ್ಟು ಅಂತ ಚಾರ್ಜ್ಗೆ ಅಂತ ಚಾರ್ಜ್ ಮಾಡ್ತಾರೆ. ನೀವೆಲ್ಲ ಬೇಕು ಅಂದರೆ ಬೇಕಾದ್ರೆ ಟ್ರಯಲ್ ಸ್ಟಾರ್ಟ್ ಮಾಡಕ್ಕೆ ಹೇಳ್ಬೋದು.
ಹಾಂ ಸರ್.
ಆಯ್ತಲ್ಲ? ಯಾಕಂದ್ರೆ ಮತ್ತೆ ಅವ್ರು ಬಂದು ನಮ್ಗೆ ವರ್ಕೌಟ್ ಆಗಿಲ್ಲ ಅಂತ ಅವ್ರು ಓಡೋಗ್ಬಿಟ್ರೆ ಅದೊಂದು ಚಾನ್ಸಸ್ ಇರ್ತದೆ, ಅದೊಂದು ಪ್ರಾಬ್ಲಮ್ ಇರ್ತದೆ. ಅದೆಲ್ಲ ಯೋಚನೆ ಮಾಡಿ.
ಸರ್, ಮತ್ತೆ ಇವರು ಬಂದಿದ್ರು ಸರ್ ಲಾಸ್ಟ್ ಇಯರು.
ಅದಕ್ಕೋಸ್ಕರ.
ಅವಾಗ ನಮ್ಗೆ ಇಲ್ಲಿ ಬಸ್ ಫೆಸಿಲಿಟಿ ತುಂಬಾ ದೂರ ಸರ್ ಬಸ್ ಸ್ಟ್ಯಾಂಡಿಂದ ಬರೋಕ್ಕೆ. ಅವಾಗ ಈ ಕಡೆ ಹೋಗೋ ಬಸ್ಸಸ್ಸಿಂದ ನೀವು I D card ತೋರಿಸಿದ್ರೆ ನಾನು ನಿಮಗೆ ಸ್ಟಾಪ್ ಕೊಡ್ತೀನಿ ಅಂತ ಇವ್ರು ಮಾತು ಕೊಟ್ಟರು ಸರ್. ಇವತ್ತಿನ ಅಂದರೆ ಅವತ್ತು ಆ ಇಯರಿಂದ ನಿಮಗೆ ಹೋದ್ರೆ ನಿಮಗೆ ಸ್ಟಾಪ್ ಕೊಡ್ತೀವಿ ಅಂತ ಸರ್. ಬಟ್ ಅವರು ಸ್ಟಾಪ್ ಕೊಡ್ತಿಲ್ಲ ಸರ್.
ಏ, ಕೊಡ್ತಾರೆ.
ನಮಗೆ ಬರೋ ಇಲ್ಲ ಸರ್.
ಯಾವುದೋ ಒಂದು ಕೊಡಲ್ಲ. ಅಲ್ಲ, ಹಂಗೆ ಹೇಳ್ಬಾರ್ದು ನೀವೆಲ್ಲ ಸ್ಟಾಪ್.
ನಿಜ ಇಲ್ಲ ಸರ್, ನಾವು ನನ್ನ ಹಣೆಗೂ ಇಲ್ಲ ಸರ್. ನಾನು ದಿನ ಬರ್ತೀನಲ್ಲ ಸರ್ ನಡ್ಕೊಂಡು.
ಸ್ಟಾಪ್ ಕೊಡೋದಕ್ಕೆ ಎಲ್ಲ ಬಸ್ಗಳು ಹೇಳಿದ್ ಯಾವ್ದೋ ಒಂದು ಎರಡು ಹೋಗ್ಬೋದು, ಯಾವ್ದನ್ನ ಅದೇನೇ ಇದು
ನೀವು ಇವತ್ತು ನಾವು ನಾವು ಕಂಪ್ಲೇಂಟ್ ಅದೇ ಇದು ಲೆಟರ್
ಇರಪ್ಪ, ಸಣ್ಣ ಒಂದು ನಿಮಿಷ, ಒಂದು ನಿಮಿಷ, ಗೋಪಾಲ್ ಗೌಡ.
ಹೋಗ್ರಿ ಆ ಕಡೆ ನಾವು.
ಚೆಕ್ ಮಾಡು ಮಂಜಣ್ಣ. ಈಗ ಏನಾಗುತ್ತೆ ಈಗ ಏನಾಗುತ್ತೆ
ಅಲ್ಲಿ.